ಬೆಳಿಗ್ಗೆನೇ ಎದ್ದು ವರಸಿದ್ಧಿ ವಿನಾಯಕನ ಪೂಜೆ ಹಾಗೂ ಮನೆ ದೇವ್ರ ಪೂಜೆ ಎಲ್ಲ ಮಾಡಿ ಮುಗಿಸೀನಿ.
Hi friends, welcome back to Village Beauty Ammu YouTube channel. ಇವತ್ತು ನಮ್ಮ ಮನ್ಯಾಗ ಒಂದು ಸ್ಪೆಷಲ್ ಡೇ ಐತಿ. ಏನಂತಂದ್ರೆ ನಮ್ಮ ಆರಾಧ್ಯನ birthday ಐತಿ ಇವತ್ತು. ಅದಕ್ಕಾಗಿ ನಾವು ಅಡ್ಗೆ ಮಾಡತ್ತಿದ್ದು. ಸೊ ಊರಿಂದ ಎಲ್ಲ ಮಂದಿ ಬರಾರದಾರ, ಅವ್ರಿಗೆಲ್ಲ ಮತ್ತು ಊಟದ ವ್ಯವಸ್ಥೆ ಮಾಡ್ಬೇಕಲ್ಲ, ಅದಕ್ಕಾಗಿ ನಾವು ಗೋಧಿ ಹುಗ್ಗಿ ಮಾಡ್ಬೇಕಂತೇಳಿ ಅಂದ್ಕೊಂಡೇವಿ. ಗೋಧಿ ಹುಗ್ಗಿ, ಚಪಾತಿ, ಪಲ್ಯ, ಅನ್ನ, ಸಾರು ಮಾಡ್ಬೇಕು ಅಂದ್ಕೊಂಡೇವಿ. ಇವಾಗ ನಾನು ಅಡ್ಗೆ ಮನ್ಯಾಗ ಯಾಕೆ ಬಂದೇನಂತಂದ್ರೆ ಸದಕ ಕುದಿ ಹಾಕಕ್ಕೆ ಬಂದೇನಿ. ಗೋಧಿ ಹುಗ್ಗಿ ಮಾಡಕ್ಕೆ ಸದಕ್ ಬೇಕಲ್ಲ, ಅದಕ್ಕಾಗಿ ಅವ್ನು ಕುದಿ ಹಾಕಕ್ಕೆ ಬಂದೇನಿ. ಇವನ್ ಎರಡು ಮೂರು ಸಲ ತೊಳ್ಕೊಂಡೇವಿ. ಒಂದು ಸ್ವಲ್ಪ ನೆನೆ ಹಾಕಿದ್ದು, ಬೆಳಗ್ಗೆನ ನೆನೆ ಹಾಕಿದ್ದು. ಅದಕ್ಕೆ ಈಗ ಅಂದ್ರೆ ಜಲ್ದಿ ಕುದಿತಾವೆ ಬೆಳಗ್ಗೆ ನೆನೆ ಹಾಕಿರ. ಇಲ್ಲ ಬೆಳಗ್ಗೆ ಮಾಡೋದಾದ್ರೆ ರಾತ್ರಿ ನೆನೆ ಹಾಕಬೇಕು. ನಾವು ಸ್ವಲ್ಪ ಲೇಟ್ ಮಾಡಿ ಮಾಡತ್ತವಲ್ಲ, ಅದಕ್ಕಾಗಿ ಬೆಳಗ್ಗೆ ಕುದಿ ನೆನೆ ಹಾಕಿದ್ದು. ಇವಾಗ ಇವನ್ನ ಕುಕ್ಕರ್ನ್ಯಾಗ ಕುದಿ ಹಾಕ್ತೇನೆ. ಸೊ ನಾ ಈಗ ಅರ್ಧ ಕುದಿ ಹಾಕ್ತೇನೆ, ಅರ್ಧ ಮತ್ತೆ ಆಮೇಲೆ ಕುದಿಸ್ಕೊತೀನಿ. ಒಲಿ ಮ್ಯಾಗ ಹಾಕ್ತಿದ್ದು, ಬಟ್ ಲೇಟ್ ಆಗ್ತೈತಿ ಕುದಿಯೋದು. ಅದಕ್ಕೆ ಕುಕ್ಕರ್ನಾಗ ಹಾಕಿ ಕುದಿಸ್ಕೊಂಡ ಆಮೇಲೆ ಒಲಿ ಮ್ಯಾಗ ಬೆಲ್ಲ ಹಾಕಿಟ್ರ ಆತಂತ. ಸೊ ಇದಕ್ಕೆ ನೀರು ಹಾಕಿ ಇಟ್ಟೇನಿ. ಸ್ವಲ್ಪ ನೀರು ಜಾಸ್ತಿನ ಬೇಕಾಕದ ಇದಕ್ಕೆ, ಸದಕ್ ಕುದಿಬೇಕಲ್ಲ, ಅದಕ್ಕೆ ನೀರು ಜಾಸ್ತಿನ ಹಾಕೊಂಡೇನಿ. ಸೊ ಇವಾಗ ಇದನ್ನ ಲಿಡ್ ಕ್ಲೋಸ್ ಮಾಡಿ ಒಲಿ ಮ್ಯಾಗ ಇಡೋಣ.
ಸದ್ಕ ಕುದೀತನ ಬಾಂಡೆ ತಿಕ್ಕೊಂಬಂದ್ರ ಆತಂಥೇಳಿ ನಾನು ನಮ್ಮ ತಂಗಿ ಅನು ಇಬ್ಬರು ಬಾಂಡೆ ತಿಕ್ಕಾಕೆ ಹೋದು. ಬಾಂಡೆ ತಿಕ್ಕಿ ನಾ ಅಡುಗೆ ಮನೆಗೆ ಬನ್ನಿ. ಅಷ್ಟೊತ್ತಿಗೆ ಸದಕ ಕುದ್ದಾನ ನೋಡ್ಬೇಕಂತೇಳಿ ನೋಡತ್ತಿದ್ನಿ. ಇನ್ನೊಂದು ಸ್ವಲ್ಪ ಕುದಿಬೇಕಿತ್ತು, ಸ್ವಲ್ಪ ಗಂಡಿದ್ದು. ಅಷ್ಟೇ ನಮ್ಮ ತಂಗಿನೂ ಬಂದು ನೋಡಿಳು, ಅಕ್ಕ ಇನ್ನೊಂದು ಸ್ವಲ್ಪ ಕುದಿಬೇಕು ಅಂತಂದ್ಲು. ಅದಕ್ಕಾಗಿ ಮತ್ತೆ ಇನ್ನೊಂದು ನಾಲ್ಕೈದು ಸೀಟಿ ಹೊಡ್ಸಿರಾತಂತೇಳಿ ಅವನ್ನ ಹಾಕಿ ಕುದಿಯಾಕೆ ಇಟ್ನಿ. ಅಷ್ಟ್ರಾಗ ನಮ್ಮ ಮಮ್ಮಿ ಅಡುಗೆ ಮನೆಗೆ ಬಂದು ನಂಗೆ ನೀ ಹೋಗು, ಕೈ ನೋಸಾತಿತ್ತಲ್ಲ ಸ್ವಲ್ಪ, ಅದಕ್ಕಾಗಿ ನೀ ಹೋಗು ನಾ ಮಾಡ್ತೇನೆ ಅಂತಂದ್ಲು. ಇಲ್ಲ ಬಿಡು ನಾ ಮಾಡ್ತೇನೆ ಅಂತಂದ್ರೆ, ಇಲ್ಲ ಹೋಗ್ತಿ ಇಲ್ಲ ಹೋಗಿ ನೀನು ನಾ ಮಾಡ್ತೇನೆ ಅಂತಂದ್ಲು.
ಆಯ್ತು ತಗೋ ಹಂಗತ್ರ ನಾ ಒಲೆಗೆ ಉರಿಯಾರ ಹಚ್ತೇನೆ ಅಂತೇಳಿ ಆಕೆಗೆ ಅದು ಮಾಡಕ್ಕೆ ಕೊಟ್ಟು ನಾ ಒಲೆಗೆ ಉರಿ ಹಚ್ಚತ್ತೀನಿ. ಹಂಗೆ ನಮ್ಮ ತಂಗಿಗಳು ಏನೋ ಅನ್ನ ಅಂದು ಆಡ್ಸಾಡತ್ತಿರು. ಸೊ ಅದಕ್ಕೆ ನಾನು ಅವ್ರ ಜೋಡಿ ಕಾಮಿಡಿ ಮಾಡ್ಕೊತ ಹಂಗೆ ಕೆಲಸ ಮಾಡ್ಕೊಳತ್ತೀನಿ. ಅಷ್ಟರಲ್ಲೇ ನಮ್ಮ ಆರಾಧ್ಯ ಹೊರಗಡೆಯಿಂದ ಬಂದಳು. ಆಕೆಗೆ ಆಕೆ ಫ್ರೆಂಡ್ಸ್ ಮಮ್ಮಿ ಅದು ಚಾಕ್ಲೇಟ್ ಕೊಟ್ರಂತ birthday ಸಂಬಂಧ. ಅದಕ್ಕೆ ಮಮ್ಮಿ ಕೊಟ್ಟರು ಅಂತೆ ತಂದು ಅಲ್ಲಿ ಅಡ್ಗೆ ಮನ್ಯಾಗ ಇಟ್ಟು ಹೋದ್ಲು. ಯಾರೋ ಏನೋ ಕೊಟ್ಟರು ತಂದು ತೋರಿಸ್ತಾ ಮಮ್ಮಿ ಇಂಥವ್ರು ಕೊಟ್ಟರು ಅಂಥೇಳಿ. ಆಮೇಲೆ ನಾ ಪಲ್ಯಕ್ಕೆ ಒಗ್ಗರಣೆ ಹಾಕ್ಬೇಕಂತೇಳಿ ನಾ ಎಲ್ಲ ರೆಡಿ ಮಾಡ್ಕೊಳತ್ತೀನಿ. ನಮ್ಮ ತಂಗಿನೂ ಬಂದು ಹೆಲ್ಪ್ ಮಾಡಿಳು. ಒಗ್ಗರಣೆ ಹಾಕಕ್ಕೆ ನೋಡೀನಿ, ಅಷ್ಟೊತ್ತಿಗೆ ಇನ್ನೂ ಸ್ವಲ್ಪ ಕಾಳು ಕುದಿಯೋದಿತ್ತು, ಅದಕ್ಕಾಗಿ ಆಮೇಲೆ ಹಾಕಿರತ್ತಂದು ಬಿಟ್ನಿ. ಸೊ ಫೈನಲಿ ಎಲ್ಲ ಅಡಿಗೆ ರೆಡಿ ಆಯಿತು. ಅಡುಗೆ ರೆಡಿ ಆದಿಂದ ನಾ ಡೆಕೋರೇಷನ್ ಮಾಡಕ್ಕೆ ಹೋದ್ನಿ.
ಇವರಿಬ್ಬರು ನಮ್ಮ ದೊಡ್ಡ ಮಮ್ಮಿ ಮತ್ತು ನಮ್ಮ ಸಣ್ಣ ಮಮ್ಮಿ. ನಮ್ಮ ದೊಡ್ಡ ಮಮ್ಮಿ ಊರಿಗೆ ಹೋಗ್ಬೇಕಾಗಿತ್ತು, ಅದಕ್ಕಾಗಿ ಸ್ವಲ್ಪ ಅರ್ಜೆಂಟ್ ಮಾಡತ್ತಿರು. ಸೊ ಇವರಿಬ್ಬರು ನಮ್ಮ ಸಣ್ಣ ಅತ್ತಿ ಮಕ್ಕಳು. ಸಣ್ಣ ಅತ್ತಿ ಅಂತಂದ್ರೆ ನಮ್ಮ ಅತ್ತಿ ತಂಗಿಗಳಿಬ್ರು ಅದಾರು, ಅವ್ರ ಮಕ್ಕಳು ಇವರಿಬ್ಬರು. ಇವಳು ನಮ್ಮ ಕಾಕನ ಮಗಳು. ಇಲ್ಲಿ ನಮ್ಮ ಮೈದ್ನ ಅದಾರಲ್ಲ, ಅವ್ರ ವೈಫ್. ಈಗ ನಾಲ್ಕು ತಿಂಗಳಾಯ್ತು ಇವ್ರ ಮದುವೆಯಾಗಿ. ನಮ್ಮ ಮೈದ್ನ ಸೋಲ್ಜರ್ ಅದಾರು. ಇವರು ನಮ್ಮ ತಮ್ಮ ಮತ್ತು ಅವನ ಫ್ರೆಂಡ್. ಲೇಟ್ ಆಗ್ತದಂತ ಜಲ್ದಿನೂ ಹೊರಟ್ರು. ಇವರಿಬ್ಬರು ನಮ್ಮ ಸಣ್ಣ ಅತ್ತಿ ಮಕ್ಕಳು. ಫೈನಲಿ ಎಲ್ಲರೂ ಸೇರಿ ಒಂದು ಗ್ರೂಪ್ ಫೋಟೋ ತೆಗೆಸ್ಕೊಂಡು.
ಈಶ್ವರ.
Hi friends. ಬನ್ನಿ ಬನ್ನಿ ಜನರೇ, ಊಟ ಮಾಡೋಣ.
ನಾ ವಿಡಿಯೋ ಮಾಡತ್ತಿದ್ದಕ್ಕೆ ನಮ್ಮ ಮೈದ್ನ ಕಾಮಿಡಿ ಮಾಡತ್ತಿದ್ದ. ಆಮೇಲೆ ನಾವು ಎಲ್ಲರೂ ಊಟ ಮಾಡ್ಕೊಂಡ್ವಿ. ಈಗ ಎಲ್ಲರೂ ಊರಿಗೆ ಹೊಂಟಾರು. ಸೊ ಈಗ ನಮ್ಮ ನಾದ್ನಿ ವಿಡಿಯೋ ಮಾಡಬೇಡ್ರಿ ಅಂತೇಳಿ ಆ ಕಡೆ ಹೊಂಟಾಳು. ಇಲ್ಲದ ನೋಡ್ರಿ ನಮ್ಮ birthday ಗರ್ಲ್ ಎಕ್ಸಾಸ್ಟ್ ಆಗಿದೆ ಐತಿ birthday ಮಾಡ್ಕೊಂಡು. ನಮ್ಮ ಅನು ಮತ್ತು ನಮ್ಮ ಮಮ್ಮಿ ಇವರಿಬ್ಬರು ಉಳಿದಾರು. ಸೊ ಉಳ್ಕಿದವರೆಲ್ಲ ಊರಿಗೆ ಹೋದರು. ಎಳೆ ಭಾಳ ಸ್ವಲ್ಪ ಜಲ್ದಿನ ಮಾಡಿದ್ವಿ, ಎಲ್ಲರೂ ಊರಿಗೆ ಹೋಗ್ಬೇಕನ್ನತ್ತಿರಲ್ಲ, ಅದಕ್ಕಾಗಿ. ಸೊ ಇಷ್ಟಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಸೊ ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಬೇರೆ ವ್ಲಾಗ್ ಒಳಗೆ. ಬಾಯ್.